ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ವಿ. ಹಾಗೆ ನಮ್ಮ ಮನೆಗೆ ಒಂದು ಪುಟಾಣಿ ಲಕ್ಷ್ಮಿ ಬಂದಿರೋದ್ರಿಂದ ಕೆಲಸ ಅಂತೂ ಜಾಸ್ತಿ ಆಗಿದೆ. ಹಾಗೆ ಅಲ್ವಾ, ಸ್ವಲ್ಪ ಏನಾದ್ರೂ ಚೇಂಜಸ್ ಅನಿಸಿದ್ರೂ ಕೂಡ ಕೆಲಸ ಕೂಡ ಜಾಸ್ತಿ ಆಗುತ್ತೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ತೋಟಕ್ಕೆ ಬ್ರೌನಿ ಕೂಡ ಬಂದಿದ್ದ. ನಿನ್ನೆ ವ್ಲಾಗನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಇವ ನಿನ್ನೆ ಹೇಳಿದ್ದೆ ನಾನು ಮನೆ ದೇವ್ರಿಗೆ ಹೋಗಿದ್ದೀನಿ ಅಂತ ವ್ಲಾಗಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಮನೆ ದೇವರಿಂದ ಬಂದ ಮೇಲೆ ನಾನಿಲ್ಲಿ ನಮ್ಮ ಹಸುವಿಗೆ ಅಂತ ಅಂಬಲಿ ಮಾಡ್ತಾ ಇದ್ದೀನಿ. ಇದು ಇಷ್ಟೊಂದು ಅಂಬಲಿ ನೋಡಿ ಶಾಕ್ ಆಗಬೇಡಿ, ನಮಗೆಲ್ಲ ಇದು ಹಸುವಿಗೆ ಮಾಡ್ತಾ ಇರೋದು. ನಮ್ಮ ಕಡೆ ಹಸು ಕರು ಹಾಕಿದಾಗ ಹಸುವಿಗೆ ಮೂರು ದಿನ ರಾಗಿ ಅಂಬಲಿನ ಮಾಡಿ ಕೊಡ್ತಾರೆ. ಅಂಬಲಿ ಬೇಗ ತಣ್ಣಗಾಗೋದಿಲ್ಲ ಅಲ್ವಾ, ಹಾಗಾಗಿ ಮಧ್ಯಾಹ್ನನೇ ಮಾಡಿಟ್ಟರೆ ಸಂಜೆ ಇಡೋ ಅಷ್ಟರಲ್ಲಿ ತಣ್ಣಗಾಗುತ್ತೆ ಅಂತ ಅಂಬಲಿನ ರೆಡಿ ಮಾಡ್ತಾಯಿದ್ದೀನಿ. ಅಂಬಲಿ ಕೊಡೋದ್ರಿಂದ ದೇಹಕ್ಕೆ ತಂಪು, ಹಾಗೆ ಹಾಲು ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಕಡೆ ಎಲ್ಲರೂ ಕೂಡ ಈ ರೀತಿಯಾಗಿ ಮಾಡ್ತಾರೆ. ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇಲ್ಲಿ ಒಂದು ಮುಕ್ಕಾಲು ಕೂಡ ಆಗುವಷ್ಟು ಅಂಬಲಿಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ಹಾಗಾಗಿ ಈಗ ಅಂಬಲಿ ಎಲ್ಲ ಮಾಡಿಟ್ಟು ನಾನು ಈಗ ತೋಟಕ್ಕೆ ಬಂದಿದ್ದೀನಿ. ಹಸುವನ್ನು ಒಂದು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಹೋಗೋಣ ಅಂತ. ಲಡ್ಡುನ ಕರ್ಕೊಂಡು ಬಂದಿಲ್ಲ. ಲಡ್ಡು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ ಮೇಲೆ ಅವಳಿಗೆ ಸ್ವಲ್ಪ ಟಯರ್ಡ್ ಆದಂಗೆ ಅನ್ನಿಸ್ತಾ ಇತ್ತು. ಮಧ್ಯಾಹ್ನ ಕೂಡ ನಿದ್ದೆ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ಮಲಗಿಸಿ ಬಂದಿದ್ದೀನಿ.
ಮುಟ್ಟಿದ್ರೆ ಮುಟ್ಟಿದ್ರೆ ಮುನಿ ಅಂತ ಅಂತಾರೆ. ನೋಡ್ಬೋದು, ಮುಟ್ಟಿದ ತಕ್ಷಣ ಎಲೆ ಎಲ್ಲ ಮುದ್ರಕೊಳ್ಳುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಂತರ ಅದೇ ಸರಿ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮುದ್ರಕೊಳ್ಳುತ್ತೆ ಅಂತ. ನನಗಂತೂ ತುಂಬಾ ಇಷ್ಟ. ನಾವು ಚಿಕ್ಕವರಿದ್ದಾಗ ಇದನ್ನು ತುಂಬ ಆಡ್ತಾಯಿದ್ವಿ. ಹಾಗೆ ಇದು ಯಾರಿಗೆಲ್ಲ ಇಷ್ಟ, ಯಾರೆಲ್ಲ ಆಡಿದ್ದೀರಾ ಕಮೆಂಟ್ ಮಾಡಿ. ಮುಟ್ಟಿದ ತಕ್ಷಣ ಮುದ್ರಕೊಳ್ಳುತ್ತೆ, ಮುಟ್ಟಿದ್ರೆ ಮುನಿ. ಸ್ವಲ್ಪ ಟಚ್ ಮಾಡಿದರೆ ಸಾಕು.
ಈ ಹಸು ಒಂದೇ ಇಲ್ಲಿ ಮೇಯಿಸೋದಕ್ಕೆ ಅಂತ ಬಂದಿರೋದು. ಹಸು ಕ ಇನ್ನೊಂದು ಹಸು ಕರು ಹಾಕಿದೆಯಲ್ಲ, ಅದು ಮನೇಲೇ ಇದೆ. ಒಂದು ನಾಲ್ಕು ದಿನ, ಮೂರು ನಾಲ್ಕು ದಿನ ಹಸುವಿಗೆ ರೆಸ್ಟ್ ಅಂತ ತೋಟಕ್ಕೇನು ಕೂಡ ಕರ್ಕೊಂಡು ಬರೋದಿಲ್ಲ. ಹಾಗೆ ಅದು ಬಂದ್ರೂ ಕೂಡ ಕಿತ್ಕೊಂಡು ಓಡೋಗುತ್ತೆ ಪಾಪ ನೋಡೋದು ಅಂದರೆ ಅದ್ರ ಕರು ನೋಡೋದಕ್ಕೆ ಅಂತ. ಹೋದ್ಸಲ ಹಾಗೆ ಮಾಡಿತ್ತು. ನಾಲ್ಕು ದಿನಕ್ಕೆ ತೋಟ ಕರ್ಕೊಂಡು ಹೋದರೆ ಹಗ್ಗನೇ ಕಿತ್ಕೊಂಡು ಮನೆಗೆ ಓಡಿ ಬಂದಿತ್ತು. ಅಷ್ಟು ಆಸೆ ಅದಕ್ಕೆ. ದನಗಳಾಗಲಿ, ಪ್ರಾಣಿನೇ, ಪಕ್ಷಿನೇ, ಮನುಷ್ಯರೇ ಯಾರೇ ಆಗಿರಲಿ ತನ್ನ ಮಕ್ಕಳ ಮೇಲೆ ಅಷ್ಟೇ ಆಸೆ ಇರುತ್ತೆ ಅಲ್ವಾ. ಆ ಪ್ರ ಈ ಪ್ರಾಣಿಗಳು ಕೂಡ ಅಷ್ಟೇ ತುಂಬಾ ಇಷ್ಟಪಡ್ತವೆ ಮಕ್ಕಳನ್ನು. ನಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ಕೂಡ ಪಕ್ಕಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ, ಕರು ಪಕ್ಕಕ್ಕೆ ಹೋಗೋದಕ್ಕೇ ಬಿಡೋದಿಲ್ಲ, ಅಷ್ಟು ಆಸೆ ಮಾಡ್ತವೆ. ಇವಾಗ ತೋಟದಿಂದ ಬಂದಾದ ಮೇಲೆ ಹಾಲು ಕರೆದು ಎಲ್ಲ ಆಯಿತು. ಕರು ಕೂಡ ಹಾಲನ್ನು ಕುಡಿಸಿ ಈಗ ಸಂಜೆಗೆ ಪಡ್ಡು ಮಾಡ್ತಾಯಿದ್ದೀನಿ. ಹೇಳಿದ್ದೆ ನಾನು ದೋಸೆ ಮಾಡೋದಕ್ಕೆ ಅಂತ ರೆಡಿ ಮಾಡಿಟ್ಕೊಂಡಿದ್ದೆ, ಆದರೆ ದೋಸೆ ತವೆ ಬರಲಿಲ್ಲ ಅಂತ. ಹಾಗಾಗಿ ಹಿಟ್ಟನ್ನು ವೇಸ್ಟ್ ಮಾಡಬಾರ್ದು ಅಂತ ಅದಕ್ಕೇ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕ್ಯಾರೆಟ್ ತುರಿ ಎಲ್ಲ ಹಾಕಿ ಸಣ್ಣದಾಗಿ ಈರುಳ್ಳಿಯನ್ನು ಪೀಸ್ ಮಾಡಿ ಹಾಕಿ ಪಡ್ಡು ಮಾಡಿಕೊಂಡು ಜೊತೆಗೆ ಶೇಂಗಾ ಚಟ್ನಿ ಮಾಡಿದ್ದೆ. ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಅದರದ್ದೇ ನೆಕ್ಸ್ಟ್ ಡೇ ವ್ಲಾಗ್ ಇದು.
ಬೆಳಗ್ಗೆನೆ ಹಕ್ಕಿ ಬಂದಿದ್ದು ನೋಡಿ, ಎಷ್ಟು ಹಕ್ಕಿ ಬರ್ತವೆ ಅಂತ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೌಂಡ್ ಕೂಡ ಅಷ್ಟೇ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ, ಚಿಲಿಪಿಲಿ ಅಂತ ಎಲ್ಲ ಅಂತ ಇರುತ್ತೆ. ಹಾಗೆ ಇವಾಗ ಆಚೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬೀಟ್ರೋಟ್ ಪಲ್ಯ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ, ಶುಕ್ರವಾರದ ವ್ಲಾಗನ್ನು ಈಗ ಶೇರ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಅಂದರೆ ವಾರ ಮಾಡ್ತೀವಿ, ಕೆಲಸ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇವಾಗ ಫಸ್ಟು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಹಾಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ, ಒಂದು ಮೂರು ಈರುಳ್ಳಿ ಹಾಕಿದ್ದೀನಿ. ಈ ರೀತಿ ಪಲ್ಯಗಳಿಗೆಲ್ಲ ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೊಂದು ಎರಡು ಟೊಮೊಟೊನ ಪೀಸ್ ಮಾಡಿ ಹಾಕ್ತೀನಿ. ಇಲ್ಲಿ ಬೀಟ್ರೋಟನ್ನು ಸಿಪ್ಪೆ ತೆಗೆದು ತೊಳೆದು ಸಣ್ಣದಾಗಿ ಪೀಸ್ ಮಾಡಿ ಕುಕ್ಕರಿಗೆ ಹಾಕ್ತಾ ಇದ್ದೀನಿ. ನಮ್ಮ ಕಡೆ ಬೀಟ್ರೋಟ್ ಪಲ್ಯನ ತುಂಬ ರೀತಿಯಾಗಿ ಮಾಡ್ತಾರೆ. ಇದು ಈಸಿ ಮೆಥಡು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಕೆಲವೊಂದು ಸಲ ಬೀಟ್ರೋಟನ್ನು ಬೇಯಿಸಿ ಅದರ ರಸನ ತೆಗೆದು ಒಗ್ಗರಣೆಗೆ ಹಾಕಿ ಫ್ರೈ ಮಾಡಿಕೊಂಡು ಆ ಥರ ಕೂಡ ಪಲ್ಯ ಮಾಡಬಹುದು. ಆದರೆ ಬೀಟ್ರೋಟನ್ನು ಬೇಯಿಸಿ, ಬೀಟ್ರೋಟ್ ಅಂತಲೇ ಅಲ್ಲ, ಎಲ್ಲ ತರಕಾರಿಗಳನ್ನು ಬೇಯಿಸಿ ರಸ ತೆಗೆದು ಒಗ್ಗರಣೆಗೆ ಹಾಕಿದರೆ ಅದರ ಸತ್ವ ಎಲ್ಲ ರಸದಲ್ಲೇ ಹೋಗುತ್ತೆ. ಹಾಗಾಗಿ ಆ ಥರ ಮಾಡೋದಿಲ್ಲ. ಇವಾಗ ಅದಕ್ಕೆ ಬೀಟ್ರೂಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ಗೆ ಅರ್ಶಿನದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕ್ಕೊಂಡು ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋದು. ಈ ಕಡೆ ಚಪಾತಿ ಮಾಡಿದೆ. ಇವತ್ತು ಕೆಲ್ಸಕ್ಕೆ ಬರ್ತಾರೆ ಅಂತ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಫಸ್ಟು ತಿಂಡಿ ಮಾಡಿ ನೆಲ ಒರೆಸೋಣ ಅಂತ ಹೋದೆ. ನಂತರ ಹೇಳಿದರು ಆರು ಜನ ತಿಂಡಿಗೆ ಬಂದಿದ್ದಾರೆ ಅಂತ. ಇವಾಗ ತರಕಾರಿಗಳನ್ನೆಲ್ಲ ಕಟ್ ಮಾಡಿಕೊಂಡು ಅವರಿಗೂ ಕೂಡ ತಿಂಡಿಯನ್ನು ರೆಡಿ ಮಾಡ್ತಾ ಇದ್ದೀನಿ. ಇವತ್ತಂತೂ ಫುಲ್ ಬ್ಯುಸಿ ಮಾರ್ನಿಂಗ್ ಅಂತಲೇ ಹೇಳ್ಬಹುದು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ನೆನ್ನೆ ವ್ಲಾಗನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ವ್ಲಾಗ್ ಇದು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಟೈಮ್ ಒಂಬತ್ತು ಗಂಟೆ ಆಗಿದೆ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಬೆಳಗ್ಗೆ ಐದೂವರೆಯಿಂದನೂ ಕೂಡ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ, ಆದರೂ ಕೂಡ ಕೆಲಸ ಮುಗಿತಾನೇ ಇಲ್ಲ. ಹಸು ಕರು ಹಾಕಿ ಒಂದು ನಾಲ್ಕು ದಿನದವರೆಗೂ ಕೂಡ ಕೆಲಸ ಜಾಸ್ತಿ ಅಂತಲೇ ಹೇಳ್ಬಹುದು. ಅದರದ್ದೇ ಕೇರ್ ಮಾಡೋದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗೆ ಈಗ ನಾನು ಡೈಲಿ ಏನು ಮಾಡ್ತಾ ಇದ್ದೆ ಅಂದರೆ, ಫಸ್ಟು ನೆಲ ಎಲ್ಲ ಒರೆಸಿ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿ ನಂತರ ತಿಂಡಿ ಮಾಡೋದಕ್ಕೆ ಹೋಗ್ತಾ ಇದ್ದೆ. ನೆನ್ನೆ ಪಾತ್ರೆ ಎಲ್ಲ ಜಾಸ್ತಿ ಆಗಿತ್ತು, ಕಿಚನ್ ತುಂಬ ತೊಳೆದಿಟ್ಟಿದ್ದೆಲ್ಲ ಹಾಗೇ ಇತ್ತು. ಏನಮ್ಮ? ಹಾಂ, ಅದನ್ನೆಲ್ಲ ಜೋಡಿಸ್ಕೊಂಡು ಫಸ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಿ ನಂತರ ಮನ್ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ರಾಗುತ್ತೆ. ಇವತ್ತು ಶುಕ್ರವಾರ ವಾರ ಮಾಡಬೇಕು, ಹಾಗಾಗಿ ಆ ರೀತಿ ಅಂದ್ಕೊಂಡು ಬೀಟ್ರೋಟ್ ಪಲ್ಯ ಮಾಡಿ ಚಪಾತಿ ಮಾಡಿದೆ. ಆದರೆ ಆಮೇಲೆ ಹೇಳಿದರು ಕೆಲ್ಸಕ್ಕೆ ಬಂದಿದ್ದಾರೆ ಆರು ಜನ, ಅವ್ರಿಗೆ ತಿಂಡಿ ಮಾಡು ಅಂತ. ಅವ್ರು ಬಂದಿದ್ದಾರೆ ಅಂತ ಗೊತ್ತಿದ್ದಿದ್ರೆ ಎಲ್ರಿಗೂ ಒಟ್ಟಿಗೆ ಪಲಾವ್, ಚಿತ್ರಾನ್ನ ಈ ರೀತಿ ಏನಾದರೂ ರೈಸ್ ಐಟಮ್ ಮಾಡ್ತಾಯಿದ್ದೆ. ಅವ್ರು ಬಂದು ಬರ್ತಾರೆ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಹಾಗೇ ತಿಂಡಿ ಮಾಡಿದೆ. ಬಂದಮೇಲೆ ಹೇಳಿದರು ಮತ್ತೆ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ತಿಂಡಿ ಮಾಡೋ ಅಷ್ಟರಲ್ಲಿ ಇಷ್ಟೋ ತನಕ ಆಯಿತು. ಇನ್ನು ಏನೇನೂ ಆಗಿಲ್ಲ. ಪಾತ್ರೆ ತೊಳಿಬೇಕು, ನೆಲ ಒರೆಸಿಲ್ಲ, ಮನೆ ಕ್ಲೀನ್ ಮಾಡಿಲ್ಲ, ಪೂಜೆ ಆಗಿಲ್ಲ. ಹಾಗೆ ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕು, ಆ ಕೆಲಸ ಕೂಡ ಇದೆ. ಏನೇನು ಮಾಡ್ತೀನೋ ಗೊತ್ತಿಲ್ಲ. ಬನ್ನಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ.
ಈಗ ಹಸುನ ಒಂದು ನಾಲ್ಕು ದಿನ ನಾವು ತೋಟಕ್ಕೇನು ಕಟ್ಟೋದಿಲ್ಲ, ಮನೇಲೇ ಇರುತ್ತೆ. ಹಾಗಾಗಿ ಕೆಲಸ ಸ್ವಲ್ಪ ಜಾಸ್ತಿ ಆಗಿದೆ. ತೋಟಕ್ಕೆಲ್ಲ ಹೋದ್ಮೇಲೆ ಸರಿ ಹೋಗುತ್ತೆ. ಇವಾಗ ಹಸು ಮನೇಲಿದೆ ಅಂತಂದರೆ ಅದಕ್ಕೆ ಮೇವು ಹಾಕ್ತಾನೆ ಇರಬೇಕು, ಸಗಣಿ ಆಗುತ್ತೆ, ಕ್ಲೀನ್ ಮಾಡ್ತಾನೆ ಇರಬೇಕು. ಹಾಗೆ ಈಗ ಅದಕ್ಕೆ ಸ್ನಾನ ಮಾಡಿಸ್ಬೇಕು. ಈ ರೀತಿಯಾಗಿ ಕೆಲಸ ಅಂತೂ ಇದ್ದೇ ಇದೆ. ಸ್ವಲ್ಪ ಏನಾದ್ರೂ ಈ ರೀತಿ ಚೇಂಜಸ್ ಆದ್ರೂ ಕೂಡ ಕೆಲಸ ಕೂಡ ಜಾಸ್ತಿನೇ ಆಗಿರುತ್ತೆ. ಇವಾಗ ಒಂದೇ ಹತ್ರ ಕಟ್ಟೋದಿಲ್ಲ. ಹಾಗೆ ನೇಪಿಯರ್ ಏನನ್ನು ಕೂಡ ಕರು ಹಾಕಿದಾಗ ಒಂದು ಮೂರು ನಾಲ್ಕು ದಿನ ನೇಪಿಯರನ್ನು ಹಾಕ್ಬಾರ್ದು ಅಂತ ಹೇಳ್ತಾರೆ. ನೇಪಿಯರು ಸಪ್ಪೆ ಆ ರೀತಿ ಏನಾದ್ರೂ ಹಾಕಿದರೆ ಕರುಳು ಕುಯ್ಯುತ್ತೆ ಅಂತ, ಅದಕ್ಕೋಸ್ಕರ ಒಣಮೇವನ್ನು ಮಾತ್ರ ಹಾಕೋದು. ನ ಬೆಳಗ್ಗೆ ಆ ಕಡೆ ಕಟ್ಟಿ ಮೇವು ಹಾಕ್ತೀವಿ, ಮತ್ತು ಇದು ಸಂಜೆಗೆ ಒಳಗೆ ಕಟ್ತೀವಿ. ಹಾಗಾಗಿ ಸಂಜೆ ಒಳಗೆ ಕಟ್ಟೋದಕ್ಕೆ ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ಬಿಟ್ಟರೆ ಎಲ್ಲ ಡ್ರೈ ಆಗುತ್ತೆ, ಕಟ್ಟೋದಕ್ಕೆ ಸರಿ ಹೋಗುತ್ತೆ. ಬೆಳಗ್ಗೆ ಏನಾದರೂ ತೋಟ ಕಟ್ಬಂದರೆ ಸಗಣಿ ತೆಗಿಯೋ ಥರ ಇರೋದಿಲ್ಲ, ಮೇವು ಹಾಕೋ ಥರ ಇರೋದಿಲ್ಲ, ಅದೇ ಈಸಿ ಅನಿಸುತ್ತೆ. ಮನೆಯಲ್ಲಿದ್ದರೆ ಈ ರೀತಿ ಕೆಲಸ ಜಾಸ್ತಿನೇ ಇರುತ್ತೆ. ಹಾಗೆ ಇನ್ಫೆಕ್ಷನ್ ಥರ ಏನೂ ಆಗಬಾರ್ದು ಅಂತ ಬೇವಿನ ಸೊಪ್ಪನ್ನೆಲ್ಲ ಅರ್ದು ಹಚ್ಚುತ್ತಾ ಇರ್ತೀವಿ. ಹಾಗೆ ಕೊಟ್ಟಿಗೆ ಕೂಡ ಕ್ಲೀನಾಗಿರಬೇಕು, ಇಲ್ಲ ಅಂತಂದರೆ ಅದ್ರ ಮೇಲೆ ಮಲಗಿದರೆ ಕೆಚ್ಚಲು ಬಾವು ಆ ಥರ ಏನಾದರೂ ಆಗುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಬಂದು ಈಗ ಚಪಾತಿ ಪಲ್ಯ ಮಾಡಿಟ್ಟಿದ್ನಲ್ಲ ಅದನ್ನೀಗ ತಿಂತಾಯಿದ್ದೀನಿ. ನನ್ನ ಫೇವ್ರೆಟ್ ಪಲ್ಯ ಅಂತಲೇ ಹೇಳ್ಬಹುದು. ದಿನಕ್ಕೆ ಮೂರು ಟೈಮ್ ಕೊಟ್ಟರು ಕೂಡ ಈ ಚಪಾತಿ ಪಲ್ಯನ ತಿಂತೀನಿ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ. ನನಗಂತೂ ಬೆಳಗ್ಗೆ ಆದರೆ ಇದು ನೋಡಿದ್ರೇ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನು ನೆಲ ತೊಳೆದಿಲ್ಲ, ಪೂಜೆ ಮಾಡಿಲ್ಲ, ಮಧ್ಯಾಹ್ನಕ್ಕೆ ಅವ್ರು ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಅಡುಗೆ ಆಗಿಲ್ಲ, ಏನೇನು ಕೆಲಸ ಕೂಡ ಆಗಿಲ್ಲ. ಹಾಗೆ ಇಲ್ಲಿ ಬ್ರೌನಿಗೂ ಕೂಡ ಸ್ವಲ್ಪ ಹಾಲನ್ನು ಹಾಕ್ತಾಯಿದ್ದೀನಿ. ಈಗ ಒಂದು ಮೂರು ಟೈಮ್ ಕೂಡ ಹಾಲು ಕೊಡ್ತಾಯಿದ್ದೀನಿ. ಏಕೆಂದರೆ ಆ ಹಾಲಲ್ಲಿ ತುಂಬಾ ಕ್ಯಾಲ್ಶಿಯಮ್ ಇರುತ್ತೆ. ಕರು ಹಾಕಿದಾಗ ಒಂದು ವಾರದವರೆಗೂ ಹಾಲಿನ ಕಲರೇ ಚೇಂಜ್ ಆಗಿರುತ್ತೆ, ತುಂಬಾ ಯಥೇಚ್ಛವಾಗಿ ಕ್ಯಾಲ್ಸಿಯಮ್ ಎಲ್ಲ ಇರುತ್ತಲ್ಲ. ಹಾಗಾಗಿ ಬ್ರೌನಿಗೂ ಕೂಡ ಈಗ ಹಾಲನ್ನು ಹಾಕ್ತಾಯಿದ್ದೀನಿ. ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡೋದನ್ನು ತೋರಿಸ್ಲಿಲ್ಲ, ಬೇರೆ ವ್ಲಾಗಲ್ಲೆಲ್ಲ ತೋರಿಸ್ತಾ ಇರ್ತೀನಲ್ಲ, ಹಾಗಾಗಿ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವರಿಗೆಲ್ಲ ಪೂಜೆ ಮಾಡಿ, ಶುಕ್ರವಾರ ಅಲ್ವಾ, ಪೂಜೆ ಎಲ್ಲ ಮುಗಿಸ್ಕೊಂಡು ವಾರ ಎಲ್ಲ ಆಯಿತು. ಈಗ ಅಷ್ಟರಲ್ಲಿ ಟೈಮ್ ಕೂಡ ಆಗಿತ್ತು. ಹೇಳಿದರು ಮಧ್ಯಾಹ್ನಕ್ಕೂ ಕೂಡ ಇರ್ತಾರೆ, ಅಡುಗೆ ಮಾಡಬೇಕು ಅಂತ. ಹಾಗಾಗಿ ಅವರಿಗೋಸ್ಕರ ಈಗ ಅವರಿಗೆ ನಮಗೆ ಎಲ್ರಿಗೂ ಸೇರಿನೇ ಸಾಂಬಾರು ಮಾಡ್ತಾಯಿದ್ದೀನಿ. ಮಿಕ್ಸ್ ತರಕಾರಿ, ತೊಂಡೆಕಾಯಿ, ಆಲೂಗೆಡ್ಡೆ, ಮುಳುಗಾಯಿ ಎಲ್ಲದನ್ನು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಮತ್ತು ಅವರೆಬೇಳೆ ಹಾಕಿದ್ದೀನಿ. ಇದ್ರ ರೆಸಿಪಿನ ನಾಳೆ ಶೇರ್ ಮಾಡ್ತೀನಿ. ಇವತ್ತು ರೆಸಿಪಿ ಎರಡಾಗುತ್ತೆ ಅಂತ ಇವತ್ತು ಶೇರ್ ಮಾಡಲಿಲ್ಲ, ಸ್ವಲ್ಪ ವೀಡಿಯೋ ಕೂಡ ಲೆಂತ್ ಆಗುತ್ತೆ ಅಂತ ಇವತ್ತು ಶೇರ್ ಮಾಡಲಿಲ್ಲ, ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಈಗ ಅವರಿಗೆ ಊಟ ಎಲ್ಲ ಕೊಟ್ಟು ನೀರು ಕೊಟ್ಟು ಈಗ ನಾವು ಕೂಡ ರೆಡಿಯಾಗಿ ಹಳೆಬೀಡಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ದೋಸೆ ತವೆ ಕೂಡ ತರೋದಿತ್ತು. ಎಲ್ಲ ಕೆಲಸನೂ ಆಗುತ್ತೆ ಅಂತ ನಿತ್ಯ ಸ್ಕೂಲಿಗೆ ಹೋಗಿದ್ರೇನೋ ಬಂದಿರಲಿಲ್ಲ, ಅವ್ರು ಬರೋ ಅಷ್ಟರಲ್ಲಿ ಬರೋಣ ಅಂತ ನಾನು, ಲಡ್ಡು, ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಹೋಗಿದ್ವಿ. ಹಾಗೆ ಅವ್ರೇನೋ ಕೆಲಸ ಇತ್ತು ಅಂತ ಬೇರೆ ಕಡೆ ಹೋಗಿದ್ರು, ನನಗೊಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಬಂದ್ವಿ. ಇವಾಗ ಮೂರು ಜನ ಕೂಡ ಶಾಪಿಗೆ ಬಂದು ದೋಸೆ ತವೆನ ತೊಗೊಂಡು ಫೈನಲಿ ನಮ್ಮ ಕೈಗೆ ಸಿಕ್ತು. ಏನೇನು ಬೇಕೆಲ್ಲ ತೊಗೊಂಡು ಇವಾಗ ವಾಪಸ್ ಮನೆಗೆ ಹೊರಟಿದ್ದೀವಿ. ನಿತ್ಯ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಹೋಗಬೇಕು ಅನ್ನೋದಿತ್ತು, ಕರೆಕ್ಟಾಗಿ ಹೋದ್ವಿ. ನಾವು ಮನೆಗೆ ಹೋದ್ರೂ ಕೂಡ ಇನ್ನೂ ನಿತ್ಯ ಬಂದಿರಲಿಲ್ಲ. ಹಾಗೆ ಇವಾಗ ವಾಪಸ್ ಮನೆಗೆ ಬಂದ್ವಿ. ನಿತ್ಯ ಬಂದ ಮೇಲೆ ಈಗ ನಾನು, ಲಡ್ಡು, ನಿತ್ಯ, ನನ್ನ ಹಸ್ಬೆಂಡ್ ನಾಲ್ಕು ಜನ ಕೂಡ ತೋಟಕ್ಕೆ ಹೋಗ್ತಾ ಇದ್ವಿ. ನಮ್ಮನ್ನು ಸ್ವಲ್ಪ ದೂರ ಡ್ರಾಪ್ ಮಾಡಿ ಅವರು ಬೇರೆ ತೋಟಕ್ಕೆ ಹೋಗ್ತಾರೆ. ನೋಡಿ, ಬ್ರೌನಿನ ಬಿಟ್ಟು ಬಂದಿದ್ದೀವಿ ಅಂತ ಬೈಕಿಂದನೇ ಎಷ್ಟು ಸ್ಪೀಡಾಗಿ ಓಡ್ ಬರ್ತಾ ಇದ್ದಾನೆ ಅಂತ.
ಹಾಯ್ ಲಡ್ಡು, ಇವಾಗ ಹಳೆ ಬಿಡಿಗೆ ಹೋಗಿ ಬಂದ್ವಿ.
ಹಾಯ್
ಹಸು ಮೇಯ್ಸೋಣ ಅಂತ ಹೋಗ್ತಾ ಇದ್ವಿ. ನಾವು ಬ್ರೌನಿ ಅಂತೂ ನಮ್ಮ ಬೈಕ್ ಯಾವ ಸ್ಪೀಡಲ್ಲಿ ಬರುತ್ತೆ ಆ ಸ್ಪೀಡಲ್ಲೇ ಓಡ್ಕೊಂಡು ಬಂದ. ಈಗ ನಾನು, ಲಡ್ಡು, ನಿತ್ಯ, ಬ್ರೌನಿ ನಾಲ್ಕು ಜನ ಹೋಗ್ತಾ ಇದೀವಿ ಒಂದು ಹಸು ಮೇಯ್ಸೋದಕ್ಕೆ ಅಂತ. ಇರೋದೇ ಒಂದು ಹಸು, ಇನ್ನೊಂದು ಹಸು ಮನೇಲಿದೆ. ಇವತ್ತು ಬ್ರೌನಿ ಕೂಡ ತೋಟಕ್ಕೆ ಬಂದಿದ್ದಾನೆ.
ಅಮ್ಮ ಕಟ್ಟಾಕಿಲ್ವಲ್ಲ, ಎಷ್ಟೊಂದು ದಿವಸದಿಂದ ಬಂದಿರ್ಲಿಲ್ಲ
ನನ್ನ ಹಸ್ಬೆಂಡ್ ಇಲ್ಲಿವರೆಗೂ ಬೈಕಲ್ಲಿ ಬಂದು ಬಿಟ್ಟು ಹೋದ್ರು, ಬೇರೆ ತೋಟಕ್ಕೆ ಹೋದರು.
ಅಮ್ಮ.
ಈಗ ನಾವು ಈ ತೋಟಕ್ಕೆ ಬರ್ತಾ ಇದೀವಿ.
ಅಮ್ಮ ಎಷ್ಟೊಂದು
ಒಂದು ಹಸು ಮೇಯ್ಸೋಕ್ಕೆ ನಾಲ್ಕು ಜನ ಬರ್ತಾ ಇದೀವಿ.
ಅಮ್ಮ ಎಷ್ಟು
ಅಲ್ಲಿ ಹಸಿನ ಹತ್ರ ಓಡ್ತಿದ್ದಾನೆ ಅವನಲ್ಲೇ. ಲಕ್ಷ್ಮಿ, ಲಕ್ಷ್ಮಿ ಹೊಟ್ಟಸ್ತಿದ್ಯಾ? ಇವತ್ತು ಬರೋದು ಸ್ವಲ್ಪ ಲೇಟ್ ಆಯಿತು, ಹಳೆ ಬಿಡಿಗೆ ಹೋಗಿದ್ವಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹೊಟ್ಟಸ್ತಿದ್ಯಾ? ಹಾಗೇ ನಾಯಿ ಕಟಾಕ್ದಾಗ ತೋರಿಸ್ದಾಗ ಬ್ರೌನಿನ ಕೆಲವರು ಹೇಳಿದ್ರಿ, ಬಿಚ್ಚಿಬಿಡಿ ಆಟ ಆಡಲಿ, ನಿಮ್ಮ ಮನೆ ಹತ್ರ ಜಾಗ ಇದೆಯಲ್ಲ ಅಂತ. ಬಿಚ್ಚಿಬಿಡ್ತೀನಿ, ನಾನು ವೀಡಿಯೋ ಮಾಡ್ದಾಗ ಕಟ್ಟಾಕಿರ್ತೀನಲ್ಲ ಆವಾಗ ನೋಡಿರ್ತೀರ ಅಷ್ಟೇ. ನೋಡಿ ಆಡೋದು ನೋಡಿ ಸಿಂಹ. ನಿತ್ಯ ಹೇಳ್ತೈತಲ್ಲ ಮಮ್ಮಿ, ಇದಕ್ಕೆ ಬ್ರೌನಿ ಅಂತ ಹೆಸರಿಡೋದಕ್ಕಿಂತ ಸಿಂಹ ಅಂತ ಹೆಸರಿಡ್ಬೇಕಿತ್ತು, ಹಾಗಾಡುತ್ತೆ ಮಮ್ಮಿ ಇದು ಅಂತ. ಲಡ್ಡು, ಎಲ್ಲಿಗೆ ಹೋಗಿದ್ದೆ ನೀನು?
ಹಾಯ್.
ಎಲ್ಲಿಗೆ ಹೋಗಿದ್ದೆ?
ನಾನು ಇಬ್ರು
ಹಳೆ ಬಿಡಿಗೆ ಹೋಗಿದ್ದ? ಏನಕ್ಕೆ ಬಂದಿದ್ಯಾ ಇವಾಗ ತೋಟಕ್ಕೆ? ಏನಕ್ಕೆ ಬಂದ್ಯಾ?
ಮುಂದೆ ಆಸೆ.
ಹಸ ಮೇಯ್ಸಕ್ಕೆ ಬಂದ? ಇಲ್ಲಿ ಯಾವ ಹಸು ಇರೋದು?
ಅಪ್ಪಿ
ಇನ್ನೊಂದು ಹಸು ಎಲ್ಲಿ?
ಮರ ಮಳೆಗೆ
ಹಾಂ, ಮನೇಲಿತ್ತಾ? ಮನೇಲಿ ಏನು ಮಾಡ್ತೈತದು?
ಕುಟ್ಟಿತ್ತೆ ಕುಟ್ಟಿತ್ತೆ ಪಾಪು ಕುಟ್ಟಿತ್ತೆ.
ಆ ಅದು ಪಾಪು ಕೊಟ್ಟಿದ್ದೆ. ಪಾಪನ ಹೆಸ್ರೇನು?
ಗೋಡಿ.
ಗೌರಿ.
ಹ್ಞೂ ಗೋಡಿ ಮಕ್ಕಳಿದೆಯೋ.
ಗೌರಿ ಏನು ಮಾಡ್ತಾಯಿದ್ಲು? ನಿಂಗೆ ಇಷ್ಟನಾ ಗೌರಿ?
ಆ
ಇಲ್ಲ ಬೇರೆಯವ್ರಿಗೆ ಕೊಡೋಣ ಗೌರಿಯಾ?
ಇಷ್ಟ
ನಮ್ಮನೇಲೇ ಇರಲಾ ಬೇರೆಯವ್ರಿಗೆ ಕೊಡೋಣ?
ಅಲ್ಲಿ ಮಳೆಯ.
ನಮ್ಮಲ್ಲೇ ಇರಲಾ?
ಹಾಂ
ಇಲ್ಲಿ ಯಾರೋ ಬಂದು ಮಾತಾಡಿಸ್ತಾ ಇದ್ದಾರೆ. ಇಲ್ಲಿ ಯಾರೋ ಬಂದಿದ್ದಾರೆ.
ಮೋನಿ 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 ಮೋನಿ.
ಹಾಂ, ಯಾರು ಹಿಂದ್ಗಡೆಯಿಂದ ಬಂದು ಮಾತಾಡಿಸ್ತಾ ಇರೋದು?
ಮಣಿ
ಮೋನಿ ಮೋನಿ ಮಾತಾಡಿಸ್ತಾ ಇರೋದು.
ಮಮ್ಮಿ ಅವನಿಗೆ ಯಾಕಿಲ್ಲ ಈ ಥರ ಆಯ್ತಲ್ಲ.
ಅದು ಆಗ ದಾರ ಕಟ್ಟಿದ್ರಲ್ಲ, ನಂಗೆ ಮಾರ್ಕ್ ಬಂದಿತ್ತು ಅಷ್ಟೇ. ಮೋನಿ
ಮಣಿ
ಮೋನಿ thanks ಕೊಡು ಮೋನಿ. ಮೋನಿ ಇಲ್ಲಿ thanks ಕೊಡು ಮೋನಿ. ಮೋನಿ ಅದು ಹಸಿಗೆ ಎದುರುತ್ತೆ. ಜಾಣ ಮೋನಿ ಅದು ಇವತ್ತು ತೋಟಕ್ಕೆ ಬಂದಿದ್ದೆ ಮೋನಿ.
ನಾನು thanks ಕೊಡ್ತಾನೆ.
ಕೊಡವಾ.
ಮುಖ ಮುಖ.
ಹೊಡಿಬಾರ್ದಂಗೆ.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.